ಆನೇಕಲ್ ತಾಲೂಕಿನ ಗುಡ್ಡಹಟ್ಟಿ ಗೇಟ್ ಬಳಿ ಇರುವ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರದ ಸಮನ್ವಯ ಅಧಿಕಾರಿಗಳ ಕಚೇರಿ ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಮನ್ವಯ ವೈದಿಕೆ ಸಹಯೋಗದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಗಿದೆ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಗೆ ಆನೇಕಲ್ ಕ್ಷೇತ್ರದ ಶಾಸಕ ಶಿವಣ್ಣ ಅವರು ಚಾಲನೆ ನೀಡಿ ನಂತರ ಮಾತನಾಡಿದರು ಪ್ರತಿಯೊಬ್ಬ ವಿದ್ಯಾರ್ಥಿಯ ವ್ಯಕ್ತಿತ್ವವನ್ನು ರೂಪಿಸುವ ಮೂಲಕ ದೇಶದ ವ್ಯಕ್ತಿತ್ವವನ್ನು ರೂಪಿಸುವವರು ನಮ್ಮ ಶಿಕ್ಷಕರು ಎಂದಿದ್ದಾರೆ ಸಾವಿತ್ರಿಬಾಯಿ ಫುಲೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಆದರ್ಶಗಳು ಇಡೀ ಶಿಕ್ಷಕ ಸಮುದಾಯಕ್ಕೆ ಮಾದರಿಯಾಗಲಿ ಎಂದರು ಹಾಗೆ ರಾಜ್ಯ ಪ್ರಶಸ್ತಿಗೆ ಭಾಜನರು ಆಗಿರುವಂತಹ ಚಂದಾಪುರ ಚಿತ್ರಖಾನೆಯ ಜಿರಂಗನಾಥ್ ಮತ್ತು ಜಿಲ್ಲಾ ಪ್ರಶಸ್ತಿಗೆ ಭಾಜನರು ಆದ ಶ್ರೀಮತಿ ಶೋಭಾ ಕೋಮಲಾ ಯಶೋಧ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಇನ್ನು ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಲಾಗಿದೆ ಹಾಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಲಾಗಿದೆ ಇನ್ನು ಕಾರ್ಯಕ್ರಮದಲ್ಲಿ संसद डॉक्टर सीएन मंजुनाथ तहशीलदार शशिधर माडा क्षेत्र शिक्षणाधिकारी एन वेकटेश राज्य संपन्मूल व्यक्ति जिम स्वामी विवेकानंद विदानिकेतन शाल मुख्यस्थ जी, जी नागर प्राथमिक शाला शिक्षक संघ अध्यक्ष के चंद्रशेखर सरकारी नौकर अध्यक्ष के शिवण्ण क्षेत्र समन्वय अधिकारी सी भास्कर् शिव प्रेम एएन नरेंद्र कुमार हंस संघटन तालूक अध्यक्ष प्रहलगौड क्यां संघटन अध्यक्ष शेखर गौरव अध्यक्ष मुनरजु दाहिक शिक्षक संघ ರೀಕ್ಷ ಗೋಪಾಲ್ ಶಿಕ್ಷಣ ಪ್ರೇಮಿ ಪ್ರಕಾಶ್ ರಾಜಶೇಖರ್ ಜಿ ನಾಗರಾಜ್ ಆರ್ಯ ಮುನಿಯಲ್ಲಪ್ಪ ತಾಲೂಕು ಟಿಪಿಒ ರಾಜಪ್ಪ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಭಾಗಿಯಾಗಿದ್ದರು ఎో వర్షూ కూడా నాము నెలకొడ కార్యక్రమం బ్యాలర్ ముఖాంతర ఎల్ కూడా పరిచయం మొత్తం ఇత్యసాసా ధరిస బ్యాలర్ నేను ఇవన్నీ సార్ వ్యవహార ఎస్ కదే ఇహిళా సమాజ ఇవన్న మెమ్మ త ఎల్గూ కూడా శిక్షణ రీతి శిక్షణ ఇక్కడ మాత్ర సాధ్య అంతి సారి ఆ కాలే శిక్షణ కొట్ట మహాపురుషే అూజ ముఖాంతరం నెలకొల్ కేసం అదే అదే రీతి సింపల్ ఏదో కూడా ఆడబుల జీవన ಶಿಕ್ಷಕ ಶಿಕ್ಷಕರಾಗಿ ಒಂದು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರಪತಿಗಳಾಗಿ ಸೇವೆ ಮಾಡಿದಂಥವರು ಸುಬಪ್ಪಲಿ ರಾಧಾಕೃಷ್ಣರವ್ ಅವರ ಬಂದವರು ಕೂಡ ಆಗಿದ್ದಾರೆ ಅದೇ ರೀತಿಯಾಗಿ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರನ್ನ ಆಗಿದ್ದಾರೆ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಇವತ್ತು ಪ್ರತಿಬಿಂಬಿಸುವ ಒಂದು ರೀತಿಯಲ್ಲಿ ಅವರ ಫೋಟೋಗಳನ್ನು ಹಾಕೋದ್ರ ಮುಖಾಂತರ ನಾವು ಅವರನ್ನು ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಮಾಡಿದಂಥವರು ಯಾರು ಅಬ್ದುಲ್ ಕಲಾಂ ಅವರು ನಮ್ಮ ರಾಷ್ಟ್ರ ಕುಟಿಗಾಳಿ ಸೇವೆ ಮಾಡಿದಂಥ ಇವತ್ತು ಅವರು ಕೂಡ ಒಂದು ಶಿಕ್ಷಣವನ್ನ ಮಕ್ಕಳಿಗೆ ಬೋಧನೆ ಮಾಡೋ ನಿಟ್ಟಿನಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಒಂದು ಪ್ರಾಣವನ್ನು ತೆಗೆದಂತ ಅಂತ ಆದರ್ಶ ವ್ಯಕ್ತಿಗಳನ್ನು ನಾವು ನೆಲೆಸಿಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ನಮ್ಮ ಆನೆಗೇರು ತಾಲೂಕಿನ ಸಮಸ್ತ ಶಿಕ್ಷಕರಿಗೆ ಇವತ್ತು ತುಂಬ ಸಂತೋಷದಿಂದ ನಾನು ಅವರ ಅಂತ ಹೇಳಲು ಕೂಡ ಕೂಡ ತುಂಬ ಸಂತೋಷದಿಂದ ನಮ್ಮ ದಿನಾಚರಣೆ ಇದು ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಕೂಡ ಭಾಗಿಯಾಗಿದ್ದರು ನಿಮಗೆ ಎಲ್ಲರೂ ಕೂಡ ನಿಮಗೆ ಯಾವ ಪದದಲ್ಲಿ ಹೇಳಿದರು ಕೂಡ ಅದಕ್ಕೆ ಉಳಿದ ಸಿಗಲಿಲ್ಲ ಯಾಕೆಂತ ಹೇಳಿದ್ರೆ ಮೊದಲನೇ ತಾಯಿ ಶಿಕ್ಷಕರು ಅಂತ ಹೇಳಿದ್ರೆ ಪ್ರತಿಯೊಂದು ಮಕ್ಕಳು ಆ ಮಕ್ಕಳಲ್ಲಿರ್ತಕ್ಕಂಥ ಎಂತ ಮಕ್ಕಳನ್ನು ಕೂಡ ಮುಂದೆ ತರುವಂತ ಒಂದು ಕೆಲಸ ಶಿಕ್ಷಕರಲ್ಲಿ ಆಗ್ತದೆ ಅವ್ರೆಷ್ಟೋ ಜನ ಅವರಿಗೆ ಏನು ಕೂಡ ಗೊತ್ತೇ ಅಂಥ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ಇರ್ತಕ್ಕಂಥ ಮಕ್ಕಳನ್ನ ಒಂದು ಸರ್ಕಾರಿಗೆ ತಂದು ಅವರಿಗೆ ಒಳ್ಳೆ ಶಿಕ್ಷಣವನ್ನು ನೀಡಿ ಈ ಒಂದು ಸಮಾಜಕ್ಕೆ ನಿರ್ಣಯದ ಕೊಡುಗೆಯನ್ನು ಕೊಡುವಂತಹ ಶಿಕ್ಷಕರು ಅನೇಕ ಸಮಸ್ಯೆಗಳು ಶಿಕ್ಷಕರಿಗಿದೆ ಆ ಶಿಕ್ಷಕರಿಗೆ ಇರ್ತಕ್ಕಂಥ ಸಮಸ್ಯೆಗಳು ಈಗಾಗಲೇ ನಮ್ಮ ನಾಗರಾಜರು ಜೊತೆ ನಾವು ಕಾಲೇಜಿಂದ ಅವರಿಗೆ ನಾವು ಎಲ್ಲ ಮಾಡಿಸಿದ್ದೀವಿ ಸ್ಕೂಲ್ ಸ್ಕೂಲಲ್ಲಿ ಟೀಚರ್ಸ್ಗೆ ಮತ್ತು ಎಂಪ್ಲಾಯ್ಸ್ಗೆ ಅಂತ ನಾವು ಇನ್ಸೂರೆನ್ಸ್ ಮಾಡಿಸಿದ್ದೀವಿ ವರ್ಷಕ್ಕೆ ಮೂರು ಮೂರು ಲಕ್ಷದವರು ಅವರು ಖರ್ಚು ಮಾಡ್ಕೋಬೋದು ಅನ್ನೋದು ಹೆಲ್ತ್ ಅಂತ ಅಂತೇಳಿ ಈ ರೀತಿಯಾದಂಥ ಸೌಲಭ್ಯಗಳು ಕೂಡ ತುಂಬ ಇಂಪಾರ್ಟೆಂಟ್ ಯಾಕಂದರೆ ಬೆಳಗ್ಗೆ ಹೋದರೆ ಅಪ್ರ ಜೊತೆಯಲ್ಲಿ علي 新千代屋。 ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಬೋಧನೆ ಮಾಡುವುದು ಮಾತ್ರ ಅಲ್ಲ ನಿಮ್ಮ ದಿನನಿತ್ಯ ನಿಮ್ಮ ಸುತ್ತಮುತ್ತ ಬಂದು ಹೋಗುವ ಘಟನೆಗಳು ಕೂಡ ತಮಗೆ ಪಾಠವನ್ನು ಕಲಿಸುತ್ತೆ ತಮ್ಮ ಜೊತೆ ಇದ್ದಂಥ ಸಹಪಾಠಿಗಳಾಗ್ಬೋದು ಅಥವಾ ತಮ್ಮ ಸುತ್ತಮುತ್ತ ಹಾದು ಹೋಗುವ ಜನರಾಗ್ಬೋದು ಅವರು ಕೂಡ ಒಂದು ಬದುಕಿನ ಪಾಠವನ್ನು ಕಲಿಸುತ್ತೆ ಯಾಕೆಂದರೆ ನಾವು ಶೇಕಡ ಐವತ್ತು ಶಿಕ್ಷಣ ಕೇವಲ ಸರ್ಟಿಫಿಕೇಟ್ ಆಗಬಾರದು ಅದು ಬದುಕನ್ನು ರೂಪಿಸುವಂಥ ಮುಂದೆ ತಮ್ಮ ಬದುಕಿನಲ್ಲಿ ಯಶಸ್ಸನ್ನು ಕೊಡುವಂಥ ಮತ್ತು ಸಮಾಜವನ್ನು ತಿದ್ದುವಂಥ ಮತ್ತು ಬದುಕನ್ನು ಇತರರಿಗೂ ಕೂಡ ರೂಪಿಸುವಂಥ ಸಾಧನ ಬೇಕು ಪುಸ್ತಕಗಳು ವಿವಿಧ ಬೇರೆ ಬೇರೆ ಸಂಸ್ಕೃತಿಗಳನ್ನು ಒಟ್ಟಿಗೆ ಸೇರಿಸುವಂಥ ಸಾಧನಗಳು ಸಾಧನ ಸೇತುವೆಗಳು ಕೃಷ್ಣಗಳು ಬೇರೆ ಬೇರೆ ಸಂಸ್ಕೃತಿಗಳನ್ನು ಒಗ್ಗೂಡಿಸುವಂತಹ ಸೇತುವೆಯ ಸಾಧನಗಳು ಯಾವತ್ತೂ ಅಷ್ಟೇ ಮನಸ್ಸಿಟ್ಟು ಕಲಿತ ಅಕ್ಷರ ಬೆವರು ಸುರಿಸಿದ ಬೆವರು ಸುರಿಸಿ ಗಳಿಸಿದ ಹಣ ಭಕ್ತಿಯಿಂದ ಮಾಡಿದಂಥ ಪೂಜೆ ಯಾವಾಗಲೂ ಕೂಡ ವ್ಯರ್ಥ ಆಗೋದಿಲ್ಲ ಅದನ್ನು ನಾವು ಯಾಕೆಂದರೆ ಇವತ್ತು ಸಂದರ್ಭದಲ್ಲಿ ಸಾಕ್ಷರತೆ ನಮ್ಮ ದೇಶದಲ್ಲಿ ಸಾಕ್ಷರತೆ ಅಂದ್ರೆ ಬರಿಯಕ್ ಬರದು ಕೋದಕ್ ಬರದು ಆದ್ರೆ ಇವತ್ತು ಸಾಕ್ಷರತೆ ಶೇಕಡ ಎಪ್ಪತ್ತೈದರಷ್ಟಿದೆ ಆದರೆ ಎರಡಕ್ಕೂ ಬಹಳ ವ್ಯತ್ಯಾಸ ಇದೆ ಹಿಂದೆಯೇ ಸಾಕ್ಷರತೆ ಎಪ್ಪತ್ತು ಪರ್ಸೆಂಟ್ ಇತ್ತು ಆದ್ರೆ ಸಂಸ್ಕಾರ ಹನ್ನೆರಡು ಪರ್ಸೆಂಟ್ ಇತ್ತು ಆದ್ರೆ ಇವತ್ತಿನ ಶಾಲಾ ಶಿಕ್ಷಕರ ಸಂಘ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಮನ್ವಯ ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನಲ್ಲಿ ಇವತ್ತು ಯಶಸ್ವಿಯಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ ಈ ದಿನ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನದ ಅಂಗವಾಗಿ ನಮ್ಮ ಆನಕಲ್ ತಾಲೂಕಿನ ಎಲ್ಲ ನನ್ನ ಶಿಕ್ಷಕ ಬಂಧು ಮಿತ್ರರಿಗೆ ಉತ್ಪೂರ್ಕವಾದಂಥ ವಂದನೆಗಳನ್ನು ನಾನು ಇವತ್ತು ಸಲ್ಲಿಸ್ತಾ ಇದ್ದೇನೆ ಆನೆಕಲ್ ತಾಲೂಕಿನ ಅಭಿವೃದ್ಧಿಗೆ ಶೈಕ್ಷಣಿಕವಾಗಿ ಮತ್ತು ಭೌತಿಕವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ನಾನೆಲ್ಲ ಶಿಕ್ಷಕ ಮಿತ್ರರು ಒಗ್ಗೂಡಿಸಿ ನಮ್ಮ ಆನೆಕಲ್ ತಾಲೂಕಿನ ಶೈಕ್ಷಣಿಕ ಪ್ರಗತಿಯನ್ನು ನಾವು ಸಾಧಿಸ್ತೀವಿ ಅಂತೇಳಿ ಈ ದಿನ ನಾವು ಪಣ ತೊಟ್ಟಿದ್ದೇವೆ ಶೈಕ್ಷಣಿಕ ಉದ್ದೇಶಕ್ಕೆ ಎಲ್ಲ ರೀತಿಯಾದಂಥ ನಮ್ಮ ಶಿಕ್ಷಕರನ್ನು ತೊಡಗಿಸಿಕೊಂಡು ಆನೆಕಲ್ ತಾಲೂಕಿನ ಶೈಕ್ಷಣಿಕ ಬೆಳವಣಿಗೆಯನ್ನು ಅಭಿವೃದ್ಧಿಪಡಿಸ್ತೀನಿ ಅಂತ ಈ ಶಿಕ್ಷಣ ದಿನಾಚರಣೆಯ ಪ್ರಯುಕ್ತ ನಾನು ಎಲ್ಲ ಶಿಕ್ಷಕರ ಪ ಾಗಿ ನಾನು ಆಶ್ವಾಸನೆಯನ್ನು ನೀಡ್ತಾ ಇದ್ದೇನೆ ಎಲ್ಲ ನನ್ನ ಆನೆಕಲ್ ತಾಲೂಕಿನ ಶಿಕ್ಷಕ ಮಿತ್ರರಿಗೆ ಮತ್ತೊಮ್ಮೆ ನಾನು ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ ಥ್ಯಾಂಕ್ ಯು ಇವತ್ತು ಸೆಪ್ಟೆಂಬರ್ ಐದು ನಾವೆಲ್ಲ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಯಾವತ್ತೂ ಅಷ್ಟೇ ಶಿಕ್ಷಣ ಮತ್ತು ಸಂಸ್ಕಾರ ಜೊತೆಗೆ ಸಾಗಬೇಕಾಗುತ್ತೆ ಆವಾಗಲೇ ಅದು ಪರಿಪೂರ್ಣ ಶಿಕ್ಷಣ ಆಗೋದು ಈ ಸಂದರ್ಭದಲ್ಲಿ ನಾವು ಶಿಕ್ಷಕರನ್ನು ಗೌರವಿಸುವಂಥದ್ದು ಶಿಕ್ಷಕರಿಗೆ ಯಾಕೆಂದರೆ ಅವರು ಏನು ಈ ದೇಶಕ್ಕೆ ಕೊಡುಗೆ ಕೊಡ್ತಾರೆ ಅಂಥವ್ರನ್ನೆಲ್ಲ ನಾವು ಸನ್ಮಾನಿಸುವಂಥ ಈ ಕಾರ್ಯಕ್ರಮ ಇವತ್ತು ಅಂದರೆ ಹಿಂದೆ ಏನಾಗಿತ್ತು ಶಿಕ್ಷ ಸಾಕ್ಷರತೆ ಕಡಿಮೆ ಇತ್ತು ಆದರೆ ಸಂಸ್ಕಾರ ಜಾಸ್ತಿ ಇತ್ತು ಇವತ್ತು ಏನಾಗಿದೆ ಇದು ಸಾಕ್ಷರತೆ ಜಾಸ್ತಿ ಆಗ್ತಾ ಇದೆ ಆದರೆ ಸಂಸ್ಕಾರ ಕಡಿಮೆ ಆಗ್ತಾ ಇದೆ ಅದರಿಂದ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿಸಬೇಕಾಗತ್ತೆ ಇದು ಎಲ್ಲ ಶಿಕ್ಷಕರ ಅಧ್ಯ ಕರ್ತವ್ಯ ಮತ್ತು ಚಿನ್ ಪರಿಕಲ್ಪನೆ ಆಗಬೇಕು ಮತ್ತು ಇವಾಗ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಇದೆ ಅದೊಂದು ಭಾಗ ಆದರೆ ಇವತ್ತು ಲೈಫ್ ಸ್ಪ್ಯಾನ್ ಏನಾಗಿದೆ ನಮ್ಮ ಸ್ವಾತಂತ್ರ್ಯ ಬಂದಾಗ ಸುಮಾರು ನಲವತ್ತು ವರ್ಷ ಆಯಿತು ಇವಾಗ ಲೈಫ್ ಸ್ಪ್ಯಾನ್ ಎಪ್ಪತ್ತು ವರ್ಷ ಆಗಿದೆ ಈ ಹಿನ್ನೆಲೆಯಲ್ಲಿ ಹಲವಾರು ಶಿಕ್ಷಕರ ಕೊರತೆ ಇದೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಶೇಕಡ ಅರುವತ್ತರಷ್ಟು ಶಿಕ್ಷಕರ ಕೊರತೆ ಇದೆ ಅದನ್ನು ನಾವು ನಿಭಾಯಿಸಬೇಕು ನೇಮಕಾತಿ ಆದಷ್ಟು ಬೇಗ ಆಗಬೇಕು ಯಾಕೆಂದರೆ ಶಿಕ್ಷಕರು ಅವರು ಈ ಬೋಧನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ ಅದರಿಂದ ಅಟ್ಲೀಸ್ಟು ಇವಾಗ ಅವ್ರ ನಿವೃತ್ತಿ ವಯಸ್ಸು ಅರುವತ್ತು ವರ್ಷ ಏನಿದೆ ಅದು ಅರುವತ್ತೆರಡು ವರ್ಷ ಮಾಡಿದರೆ ಯಾಕೆಂದರೆ ಲೈಫ್ ಸ್ಪ್ಯಾನು ಜಾಸ್ತಿ ಆಗಿದೆ ಇವತ್ತು ಓಲ್ಡ್ ಏಜ್ ಅಂದ್ರೇನು ಹಿಂದೆ ಎಲ್ಲ ಸೀನಿಯರ್ ಸಿಟಿಜನ್ ಅಂದರೆ ಅರುವತ್ತು ವರ್ಷ ಮೇಲ್ಪಟ್ಟವ್ರನ್ನ ಸೀನಿಯರ್ ಸಿಟಿಜನ್ ಅಂತಿದ್ವಿ ಈಗ ಅದು ಡೆಫಿನೇಷನ್ ಚೇಂಜ್ ಆಗಿದೆ ಅರವತ್ತೈದರಿಂದ ಎಪ್ಪತ್ತೈದು ವರ್ಷ ಅವರು ಇದು ಯಂಗ್ ಓಲ್ಡ್ ಅಂತ ಅಲ್ಲ ಅರವತ್ತೈದರಿಂದ ಎಪ್ಪತ್ತೈದು ವರ್ಷ ವಯೋಮಿತಿಯಲ್ಲಿರೋರ್ನ ಯಂಗ್ ಓಲ್ಡ್ ಅಂತೀವಿ ಎಪ್ಪತ್ತೈದರಿಂದ ಎಂಬತ್ತೈದು ಇದ್ದಾರನ್ನ ಓಲ್ಡ್ ಅಂತೀವಿ ಅದರಿಂದ ಸೊ ಈಗ ಅರವತ್ತು ವರ್ಷ ಅಥವಾ ಅರವತ್ತೊಂದು ವರ್ಷ ಅಂದರೆ ಅವರು ಚಿಕ್ಕವ್ರೆ ಅಂತಲೇ ನಾವು ಪರಿಗಣಿಸ್ಬೇಕಾಗತ್ತೆ ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಅಟ್ಲೀಸ್ಟ್ ಅರವತ್ತೆರಡು ವರ್ಷಕ್ಕೆ ಅವರ ನಿವೃತ್ತಿ ಏಜನ್ನು ಫಿಕ್ಸ್ ಮಾಡಿದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಶಿಕ್ಷಕರಿಗೆ ಏನು ಕ್ಯೂ ಇವತ್ತು ಶಿಕ್ಷಕರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕವರು ಕೇವಲ ಅವರ ಮಿತಿ ತರಗತಿ ಕೊಠಡಿಗಳಿಗೆ ಮೀಸಲಾಗಿರಬಾರ್ದು ಕೌಶಲ್ಯತೆಯನ್ನು ಕಲಿಸ್ಬೇಕು ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಕಲಿಸ್ಬೇಕು ಅವರನ್ನು ಮಾನಸಿಕವಾಗಿ ಅವ್ರನ್ನ ಗಟ್ಟಿ ಮಾಡಬೇಕಾಗತ್ತೆ ಅವರಿಗೆ ಪಾಠ ಹೇಳುವಾಗಲೂ ಅಷ್ಟೇ ಯಾಕೆಂದರೆ ಕೇವಲ ನಾವು ಸಕ್ಸಸ್ ಸ್ಟೋರೀಸೇ ಹೇಳ್ತಾ ಹೋಗ್ತೀವಿ ಫೇಲ್ಯೂರ್ ಸ್ಟೋರೀಸು ಹೇಳಬೇಕು ನೋಡಿ ಫೇಲ್ಯೂರ್ ಅವರು ಎಷ್ಟು ಎಡವಿದ್ರು ಯಾವ ರೀತಿ ಮೇಲೆ ಬಂದರು ಸೊ ಆ ರೀತಿ ಕಥೆಗಳನ್ನ ಹೇಳಬೇಕು ಯಾಕೆಂದರೆ ಅಪ್ಸ್ ಆ್ಯಂಡ್ ಡೌನ್ಸು ಬಹಳ ಕಾಮನ್ನು ವಿದ್ಯಾಭ್ಯಾಸದಲ್ಲಿ ಅಂಕಗಳೇ ಬದುಕನ್ನು ರೂಪ ಸದಿಲ್ಲ ಕೆಲವರು ಅಂಕಗಳು ಕಡಿಮೆ ಇರ್ಬೋದು ಆದರೆ ಒಂದು ಆತ್ಮವಿಶ್ವಾಸ ಇದ್ದರೆ ಅಥವಾ ಆತ್ಮಸ್ಥೈರ್ಯ ಇದ್ದರೆ ಅವರು ಯಶಸ್ವಿ ವ್ಯಕ್ತಿಗಳಾಗ್ಬೋದು ಅಂಕಗಳ ಜೊತೆ ಆತ್ಮವಿಶ್ವಾಸವನ್ನು ನಾವು ತುಂಬಬೇಕಾಗುತ್ತೆ ಸೊ ಅಂಕಗಳೇ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಅವರ ಭವಿಷ್ಯನ ಸೆಪ್ಟೆಂಬರ್ ಐದನೇ ತಾರೀಕು ಡಾಕ್ಟರ್ ಸರ್ವಂಪಲ್ಲಿ ರಾಧಾಕೃಷ್ಣರವರ ಜನ್ಮದಿನ ಶುಭಾಶಯಗಳನ್ನು ಕೋರುತ್ತಾ ಅವರ ಉಪಾಧ್ಯಾಯರಾಗಿ ಅತ್ ದೇಶದ ಅತ್ಯುನ್ನತ ಪದವಿ ರಾಷ್ಟ್ರಪತಿಗಳಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂದಾಗ ಅವರು ನನ್ನ ಹುಟ್ಟುಹಬ್ಬಕ್ಕೆ ಬದಲಾಗಿ ದೇಶದ ಎಲ್ಲ ಉಪಾಧ್ಯಾಯರ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ ಅಂತ ಘೋಷಣೆ ಮಾಡಿದಾಗಲಿಂದ ನಾವು ಉಪಾಧ್ಯಾಯರ ದಿನಾಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ ಅದೇ ನಿಟ್ಟಿನಲ್ಲಿ ಈ ದಿನ ನಮ್ಮ ಶಾಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಸರ್ಕಾರದ ವತಿಯಿಂದ ಶಿಕ್ಷಕರ ದಿನಾಚರಣೆ ಆಚರಣೆ ಇದ್ದೀವಿ ಆ ಶಿಕ್ಷಕರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಶುಭಾಶಯಗಳನ್ನು ಕೋರುತ್ತೇನೆ ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕ ಬೆಂಗಳೂರು ಗ್ರಾಮಾಂತರ ಕ್ಷೇ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಆಗಮಿಸಿದ್ದಾರೆ ಅವರು ಈ ಇಲ್ಲಿಯ ತನಕ ಶಿಕ್ಷಕರು ಯಾವ ರೀತಿ ಕೆಲಸ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರು ಅದೇ ರೀತಿಯಲ್ಲಿ ಎಲ್ಲ ಶಿಕ್ಷಕರು ತಾಲೂಕಿನಾದ್ಯಂತ ಮೊದಲು ಅವರು ಸಂಸ್ಕಾರವನ್ನು ಕಳೆದುಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೂ ಸಂಸ್ಕಾರ ರೀತಿಯಲ್ಲಿ ಸಂಸ್ಕಾರ ಸಿಗುವ ರೀತಿಯಲ್ಲಿ ವಿದ್ಯಾಭ್ಯಾಸ ನೀಡಬೇಕೆಂದು ಎಲ್ಲ ಶಿಕ್ಷಕ ಶಿಕ್ಷಕರಿಯಲ್ಲೂ ನಾನು ಮನವಿ ಮಾಡುತ್ತಾ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ನಾನು ಎಲ್ಲ ಉಪಾಧ್ಯಾಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಮತ್ತೊಮ್ಮೆ ನಮ್ಮ ಡಾಕ್ಟರ್ ಅವರು ಮುಂದಿನ ತಿಂಗಳು ನಮ್ಮ ಶಾಲೆಗೆ ಭೇಟಿ ಕೊಡಬೇಕು ಅಂತ ಕೇಳಿದ್ದೀವಿ ಒಂದು ವಿವೇಕಾನಂದ ಸ್ಟ್ಯಾಚ್ಯೂ ಅನಾವರಣ ಮತ್ತು ನೂತನ ಕಟ್ಟಡದ ಉದ್ಘಾಟನೆಗೆ ಈಗಾಗಲೇ ಅವರು ಬರ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಅಧಿಕಾರಿಗಳ ಕಚೇರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ವೇದಿಕೆ ಅಂತ ಮಾಡಿಕೊಂಡು ಸೆಪ್ಟೆಂಬರ್ ಐದನೇ ತಾರೀಕು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ನೆರವೇರಿಸ್ತಾ ಬಂದಿದ್ದೀರಿ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಹಾಗೂ ಸಂಸದರಾದಂಥ ಮಂಜಾಥರ್ ಸರ್ ಕೂಡ ಬಂದು ಕಾರ್ಯಕ್ರಮಕ್ಕೆ ಶುಭ ಸಂದೇಶವನ್ನು ನೀಡಿದ್ದಾರೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ನಲವತ್ತು ನಲವತ್ತೈದು ಜನಕ್ಕೆ ನಿವೃತ್ತಿ ಹೊಂದಿದಂಥ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ವಿಶೇಷವಾಗಿ ಹೆಚ್ಚು ವರ್ಷಗಳ ಸೇವೆ ಸಲ್ಲಿಸಿದಂಥ ಖಾಸಗಿ ಶಾಲೆಗಳಲ್ಲಿ ದುಡಿದಂಥ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನು ಮಾಡತಕ್ಕಂಥದ್ದು ಕಳೆದ ಸಾಲಿನಲ್ಲಿ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತವಾದಂಥವರಿಗೆ ಗೌರವ ಸಮರ್ಪಣೆಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದೀರಿ ಇನ್ನೊಂದು ವಿಶೇಷ ಏನಂದರೆ ರಾಜ್ಯ ಪ್ರಶಸ್ತಿಗೆ ಆನೆಕಲ್ ತಾಲೂಕಿನ ಚಿತ್ರಕಾನೆ ಶಾಲೆಯ ರಂಗನಾಥ್ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಮೆಚ್ಚತಕ್ಕಂಥ ವಿಚಾರ ಅವರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ತಾಲೂಕು ಶಿಕ್ಷಕರ ಸಂಘದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿಗೆ ಶೋಭಾ ಕೋಮಲ ಮತ್ತು ಯಶೋಧ ಅವರು ಆಯ್ಕೆಯಾಗಿದ್ದಾರೆ ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಪ್ರತಿ ವರ್ಷ ಕೂಡ ಏನು ನಿವೃತ್ತವಾದಂಥ ಶಿಕ್ಷಕರಿಗೆ ಗೌರವನ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಬಂದಿದ್ದೀರಿ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಸಂಘ ಸಂಸ್ಥೆಗಳು ಪದಾಧಿಕಾರಿಗಳು ಹಾಗೂ ಇಲಾಖೆಯವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಶಿಕ್ಷಕರಾಚರಣೆಯ ಕಾರ್ಯಕ್ರಮ ಆ್ಯಕ್ಚುಲಿ ನಮ್ಮ ಖಾಸಗಿ ಶಾಲೆಗಳು ನಾವು ಇದು ಮಾಡಿ ಸಹ ಒಂದು ವಿಭಿನ್ನ ಮಾಡಬೇಕು ಅಂದ್ಕಂಡಿವೆ ಆದರೆ ಇಲ್ಲಿ ಸಮನ್ವಯ ಅನ್ನೋ ಒಂದು ಪದಕ್ಕೆ ಅರ್ಥ ಕೊಡಬೇಕು ಅಂತೇಳಿ ಗಾಣಿಕಲ್ ತಾಲೂಕಿನಲ್ಲಿ ಸುಮಾರು ಹದಿನೈದು ವರ್ಷದಿಂದ ಹೆಚ್ಚಿಗೆ ಸಮನ್ವಯ ವೇದಿಕೆಯಲ್ಲಿ ಏಡೆಡ್ಡು ಹನ್ನೆಡೆಡ್ಡು ಗೌರ್ಮೆಂಟು ತುಂಬ ಒಂದು ಅವಿಭಕ್ತ ಕುಟುಂಬ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದೆ ಅದಕ್ಕೆ ನಮ್ಮ ಒಂದು ಸಂಘಟನೆಯು ಕೈ ಜೋಡಿಸ್ಬೇಕು ಅಂತೇಳಿ ಕೈ ಜೋಡಿಸಿ ಅದಕ್ಕೆ ಮಾನ್ಯ ಹೃದಯ ತಜ್ಞರಾದಂತಹ ಎಂ ಪಿ ಮಂಜುನಾಥ್ ಸರ್ ಅವ್ರನ್ನ ಮತ್ತು ಪುಟ್ಟಣ್ಣನವ್ರನ್ನ ಮತ್ತು ನಮ್ಮ ನಮ್ಮ ಕ್ಷೇತ್ರದ ಶಿವಣ್ಣನವರನ್ನು ಎಲ್ಲರನ್ನೂ ಕ್ಷೇತ್ರದ ಶಾಸಕರನ್ನು ಆಹ್ವಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೋಡಿ ಟೀಚರ್ಸ್ಗೆ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ ಮತ್ತು ನಮ್ಮ ಎಂ ಪಿ ಅವರಾಗಲಿ ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಲಿ ಟೀಚರ್ಸ್ಗೊಂದು ಏನು ಹೆಲ್ತ್ ಕಾರ್ಡ್ ಮಾಡಿಕೊಡ್ಬೇಕು ಅಂತ ಸರ್ಕಾರದ ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾದಂಥ ಕಾರ್ಯಕ್ರಮ ಸಕಾಲಕ್ಕೆ ಟೀಚರ್ಸ್ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಕಾರ್ಯಕ್ರಮ ಇದು ನಿರಂತರವಾಗಿ ನಡೆಯಲಿ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭೋದಯ ಸರ ೇಪಲ್ಲಿ ರಾಧಾಕೃಷ್ಣರವರ ಹುಟ್ಟುಹಬ್ಬದಲ್ಲಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ ಅಂತ ನಮ್ಮ ಕಡೆಯಿಂದ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಜೈ ಜೈ ಭಾರತ ಮಾತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ಏನು ಸಮನ್ವಯ ಸಮಿತಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನೆರಳೂರು ಸ್ವಾಮಿ ವಿವೇಕಾನಂದ ಶಾಲೆನಲ್ಲಿ ಶಿಕ್ಷಕರ ದಿನಾಚರಣೆ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಆತ್ಮೀಯವಾದ ಅಭಿನಂದನೆಗಳು ಥ್ಯಾಂಕ್ ಯು ಸರ್ ಜಗತ್ತಿಗೆ ಜ್ಞಾನ ಕೊಟ್ಟಂಥ ಈ ಭವ್ಯ ಭಾರತದಲ್ಲಿ ಶಿಕ್ಷಕರ ವೃತ್ತಿಯಲ್ಲಿ ತನ್ನ ಸಾಧನೆಯನ್ನು ರೂಪಿಸಿಕೊಳ್ಳುವಂಥವರು ಹೇಳಿದ್ದಾರೆ ವರ್ಣ ಮಾತ್ರ ಕಲಿಸ್ತು ಅನ್ನೋ ರೀತಿಯಲ್ಲಿ ಈ ರಾಷ್ಟ್ರ ರಾಷ್ಟ್ರ ರಕ್ಷಣೆಗೆ ರಾಷ್ಟ್ರದ ಹಣೆಬರವನ್ನು ವೃದ್ಧಿಗೊಳಿಸುವ ಮತ್ತು ರಾಷ್ಟ್ರದ ಸರ್ವಾಂಗೀಣ ಏಳಿಗೆಗೆ ಪೂರಕವಾದಂತಹ ಮಾನವ ಸಂಸ್ಥೆಯನ್ನು ಸುಪ್ತ ತಯಾರು ಮಾಡಬೇಕಾದಂಥ ತರಗತಿಯಲ್ಲಿ ಬೋಧನೆಯ ಸಾಧನೆಯಲ್ಲಿ ತೊಡಗಿರುವಂಥ ಶಿಕ್ಷಕರು ಅಂತಹ ಶಿಕ್ಷಕರ ದಿನಾಚರಣೆ ಇವತ್ತು ನಮಗೆ ಸಾವಿರದ ಒಂಬೈನೂರ ಅರವತ್ತೆರಡಕ್ಕೆ ಮೊದಲು ಶಿಕ್ಷಕರ ದಿನಾಚರಣೆ ಇರಲಿಲ್ಲ ಈ ಭವ್ಯ ಭಾರತದಲ್ಲಿ ಈ ಸಮಾಜದಲ್ಲಿ ಮೂರು ವರ್ಗದ ಮಂದಿಯನ್ನು ನಾವು ಕಾಣ್ತೇವೆ ನನ್ನದು ನನ್ನದೇ ನಿನ್ನದು ನಿನ್ನದೇ ಎಂಬುದು ಒಂದು ವರ್ಗ ಇನ್ನೊಂದು ವರ್ಗ ನನ್ನದು ನನ್ನದೇ ನಿಮ್ಮದು ನಮ್ಮದೇ ಎಂಬ ಸ್ವಾರ್ಥ ವರ್ಗ ಇನ್ನು ಪರಮ ಪವಿತ್ರವಾದಂಥ ಒಂದು ವರ್ಗ ಇದೆ ನಿಮ್ಮದು ನಿಮ್ಮದೇ ನನ್ನದು ನಿಮಗೆ ನಿಮ್ಮದೇ ಅಂತ ಸಾಧನೆ ಮಾಡಿದರು ಆ ರೀತಿಯಾಗಿ ನನ್ನದು ನಿಮ್ಮದೇ ಅಂತ ಸಾಧನೆ ಮಾಡಿದಂಥ ಮಾನ್ಸಿನ ವ್ಯಕ್ತಿ ಒಬ್ಬ ಶಿಕ್ಷಕರಾಗಿ ಉಪನ್ಯಾಸಕರಾಗಿ ಬೋಧಕರಾಗಿ ಮತ್ತು ಪ್ರಾಧ್ಯಾಪಕರಾಗಿ ಈ ವಿದೇಶದಲ್ಲಿ ಅಂದರೆ ರಷ್ಯಾ ದೇಶದ ರಾಯಭಾರಿಯಾಗಿ ಭಾರತದ ಸ್ವತಂತ್ರ ಭಾರತದ ಪ್ರಥಮ ಉಪರಾಷ್ಟ್ರಪತಿಯಾಗಿ ದ್ವಿತೀಯ ರಾಷ್ಟ್ರಪತಿಯಾಗಿ ಎಲ್ಲಕ್ಕೂ ಮಿಗಿಲಾಗಿ ಈ ಭಾರತದ ಜ್ಞಾನವನ್ನು ಆರಾಧನೆ ಮಾಡಿದಂಥ ಜ್ಞಾನೋಪಾಸಕರಾದಂಥ ತತ್ವಜ್ಞಾನಿ ಆಗಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣರವರನ್ನು ಅವರ ಅಧ್ಯಕ್ಷರಾದಾಗ ಅವರೆಲ್ಲ ವರ್ಗ ಹೋಗಿ ನಿಮ್ಮ ದಿನಾಚರಣೆ ಜನ್ಮದಿನ ಅಂತ ಕೇಳಿದಾಗ ದಯಮಾಡಿ ನನ್ನ ಜನ್ಮ ದಿನಾಚರಣೆಯನ್ನು ನಾನು ರಾಷ್ಟ್ರದ ಪ್ರಥಮ ಪ್ರತೆಯಾದಂಥ ರಾಷ್ಟ್ರಪತಿ ದಿನಾಚರಣೆ ಹಾಗೂ ಮಾಡಬೇಡಿ ರಾಯಭಾರಿ ದಿನಾಚರಣೆ ಮಾಡಬೇಡಿ ಅಥವಾ ತತ್ವಜ್ಞಾನಿಗಳ ದಿನಾಚರಣೆ ಮಾಡಬೇಡಿ ಅಥವಾ ರಾಧಾಕೃಷ್ಣನ್ರವರ ದಿನಾಚರಣೆ ಮಾಡಬೇಡಿ ನಾನು ಅಚಲವಾದಂಥ ನಂಬಿಕೆ ಇಟ್ಟಿರೋದು ಈ ರಾಷ್ಟ್ರವನ್ನು ಸರ್ವಾಂಗೀಣ ಏಳಿಗೆಗೆ ಪೂರಕವಾದ ರೀತಿಯಲ್ಲಿ ತರಗತಿಯಲ್ಲಿ ಉತ್ತಮವಾದಂಥ ಗುಣಾತ್ಮಕ ಶ್ರದ್ಧಾ ಬದ್ಧತೆಯಿಂದ ತಮವ ಕಳೆದು ಬಳಕ ತಂದು ಶುದ್ಧ ಬದ್ಧ ಇಟ್ಟವಂತ ಶಿಕ್ಷಕ ವರ್ಗದಿಂದ ಮಾತ್ರ ಈ ಸಮಾಜ ಟೀಚರ್ ಸೋ ಇಸ್ ದ ಪ್ರೋಗ್ರೆಸ್ ಆಫ್ ನೇಷನ್ ಅನ್ನೋದನ್ನು ಅಚಲವಾಗಿ ನಂಬಿದ್ದಂಥ ಡಾಕ್ಟರ್ ಎಸ್ ರಾಧಾಕೃಷ್ಣನ್ರವರು ತನ್ನ ಜನ್ಮ ದಿನವನ್ನು ನೀವು ಶಿಕ್ಷಕರ ದಿನಾಚರಣೆಗೆ ಮಾಡಿ ಅಂತ ಹೇಳಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಭಾರತದ ದ್ವಿತೀಯ ರಾಷ್ಟ್ರಪತಿ ಆದಂಥ ವರ್ಷದಿಂದ ಅಂದಿನಿಂದ ಇಲ್ಲಿವರೆಗೂ ಅಂದು ಇಲ್ಲೂ ಮುಂದೆ ಎಂದೆಂದು ಶ್ರೀ ಸೂರ್ಯಚಂದ್ರ ಇರೋವರೆಗೂ ಭೂಮಿ ಮೇಲೆ ಜಾತಿಯ ರಾಧಾಕೃಷ್ಣನ್ ಅವರು ಕೊಟ್ಟಂಥ ಒಂದು ವರಪ್ರಸಾದ ನಮ್ಮ ಶಿಕ್ಷಕರ ದಿನಾಚರಣೆ ಅಂತ ಮಾರ್ಪಟ್ಟಿದೆ ಹಾಗಾಗಿ ಒಂದು ಬೇಡಿಕೊಡ್ತೀನಿ ನಮ್ಮ ಶಿಕ್ಷಕರ ದಿನಾಚರಣೆ ಏನಾದರೂ ಅರ್ಥಗರಿಬಿದ್ದಾಗಬೇಕಂದ್ರೆ ಕೇವಲ ಭೂಷಣ ಮಾದರಿಯ ಆಚರಣೆಯಿಂದ ಆಗಲ್ಲ ಅದು ನಾ ಡಾಕ್ಟರ್ ಕೃಷ್ಣಂದ್ರ ಅವರು ಅವರಲ್ಲಿ ಅಳವಡಿಸ್ಕೊಂಡಿದ್ದಂಥ ಹತ್ತು ಹಲವಾರು ಆದರ್ಶಗಳನ್ನು ಶಿಕ್ಷಕರಲ್ಲೂ ಅಳವಡಿಸ್ಕೊಂಡು ಆ ಒಂದು ಆದರ್ಶಗಳನ್ನು ಬೋಧನೆಯ ಕ್ಷೇತ್ರದಲ್ಲಿ ಬಳಸಿದಾಗ ರಾಷ್ಟ್ರಕ್ಕೆ ಏನಾದರೂ ಒಂದು ಸಾಧನೆ ಆಗುತ್ತೆ ಅದರಿಂದ ಆಸ್ ಇಸ್ ದ ಟೀಚರ್ ಸೋ ಇಸ್ ದ ಪ್ರೋಗ್ರೆಸ್ ಆಫ್ ನೇಷನ್ ಅಂತ ಹೇಳ್ತೀವಿ ಅದಕ್ಕೋಸ್ಕರ ಸಮಸ್ತ ಶಿಕ್ಷಕರಲ್ಲಿ ಮುಗಿದ ಕೈ ಭಾಗಿಜ್ ತುಂಬರುವುದೇ ಈ ವಾಹಿನಿ ಮೂಲಕ ನಾನು ಕೇಳ್ಕೊಳ್ಳೋದು ಏನಂದರೆ ದಯಮಾಡಿ ಈ ಶಿಕ್ಷಕರ ವೃತ್ತಿ ಇದ್ದ ನೊಬೆಲ್ ಸ್ಟ ಪ್ರೊಫೆಸನ್ ಆಫ್ ಆ ದ ಪ್ರೊಫೆಸನ್ಸ್ ಎಲ್ಲ ವೃತ್ತಿಗಳಲ್ಲೂ ಬಹಳ ಪರಮಪಾವನವಾದಂಥ ವೃತ್ತಿ ಈ ವೃತ್ತಿಗೆ ನೀವು ಬಯಸಿ ಬಂದಿದ್ದಂಥ ನೀವು ಆ ಕಾಯಕವನ್ನು ಭಾಳ ಪರಿಶುದ್ಧವಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗಿಂತಲೂ ಒಂದು ಹೆಚ್ಚಾಗಿರಬೇಕು ಅರ್ಚಕರು ಒಂದು ದೇವರಿಗೆ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ನೀವು ಕೊಠಡಿಯಲ್ಲಿ ಮುಕ್ಕೋಟಿ ದೇವತೆಗಳ ಮುಕ್ಕೋಟಿ ದೇವಸ್ಥಾನಗಳನ್ನು ಅರ್ಚಕರಾಗಿ ಕಾಯಕ ಮಾಡಬೇಕು ರಾಷ್ಟ್ರ ನಿಮ್ಮ ಕೈಯಲ್ಲಿದೆ ನಿಮ್ಮ ಕೈಯಲ್ಲಿರುವಂಥ ಈ ರಾಷ್ಟ್ರವನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸುವಂಥ ಕಾಯಕ ನಿಮ್ಮದಾಗಿದೆ ಅಂತ ಸಮಸ್ತ ಶಿಕ್ಷಕರಿಗೆ ಇವು ಈ ಒಂದು ಪರಮ ಪಾವನ ಶಿಕ್ಷಕರ ದಿನಾಚರಣೆ ದಿನ ನಾನು ಶುಭಾಶಯಗಳನ್ನು ಕೋರೋದ್ರೆ ಜೊತೆ ಜೊತೆಗೆ ಪ್ರತಿಯೊಂದು ವರ್ಷ ಒಂದೊಂದು ಆಚರಣೆಯಲ್ಲಿ ಒಂದೊಂದು ಒಂದು ಜೀವ ಜೀವನದಲ್ಲಿ ಅಳವಡಿಸ್ಕೊಂಡು ವೃತ್ತಿ ಜೀವನ ನಿತ್ಯ ಜೀವನದಲ್ಲಿ ಎರಡರಲ್ಲೂ ಅಳವಡಿಸಿಕೊಂಡು ಸಮಾಜಕ್ಕೆ ಏನಾದರೂ ಪೂರಕವಾದ ಕಾಯಕ ಮಾಡಿ ತಮ್ಮ ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಉಳಿಸುವೋದರ ಜೊತೆಗೆ ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿ ಅಂತ ಹೇಳಿದ್ರೆ ಈ ಒಂದು ವಾಹಿನಿ ಮೂಲಕ ಸಮಸ್ತ ಶಿಕ್ಷಕರಿಗೂ ನಾನು ಹೃದಯ ತುಂಬಿದಂಥ ನಮನಗಳನ್ನು ತಿಳಿಸುತ್ತಾ ಶುಭಾಶಯಗಳನ್ನು ಅರ್ಪಣೆ ಮಾಡ್ತಾ ಧನ್ಯವಾದ